ನಮಸ್ಕಾರ ರೀ, ಬರ್ರಿ. ಇವತ್ತು ಮತ್ತೆ ಹೊಸ ಕಲೆಕ್ಷನ್ ಜೋಡಿ ಬಂದೇನೆ ನಾನು. ಇವತ್ತು ಯಾವ್ಯಾವ ಕಲೆಕ್ಷನ್ ಅದಾವ, ಇವು ಇವತ್ತಿನ ವಿಡಿಯೋದಾಗ ಯಾವ ಸಾಡಿ ಕಲೆಕ್ಷನ್ ಅದಾವ ನೋಡೋಣ ಬರ್ರಿ. ನಮಸ್ಕಾರ ರೀ. ನಾ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ ನಮ್ಮ ಚಾನಲ್ಗೆ. ಎಲ್ಲರೂ ಆದಷ್ಟು ನಮಗೂ ಸಪೋರ್ಟ್ ಮಾಡಿರಿ. ನೋಡಿರಿ, ಸಾಡಿ ಎಲ್ಲ ಮಸ್ತ್ ಬಂದಾವ. ಬಿಸ್ನೆಸ್ ಮಾಡಬೇಕು ನಾವು ಮನ್ಯಾಗ ಸಾಡಿ ಬಿಸ್ನೆಸ್ ಚಾಲೂ ಮಾಡ್ಬೇಕಂತ ಅನ್ನೋರು ಮತ್ತು ಎಲ್ಲಿ ತರೋದು, ಹೆಂಗೆ ತರೋದು, ಏನು ಎಲ್ಲ ಕನ್ಫ್ಯೂಷನ್ ಇರ್ತೈತೆ ರೀ ನಿಮಗೂ. ನಾವು ಹೆಂಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು, ಹೆಂಗೆ ಹೋಗೋದಪ್ಪ, ನಮ್ಗೆ ಯಾರು ಹೇಳೋರ, ನಾವು ಹೆಂಗೆ ತಂದು ಹೆಂಗೆ ಮಾರಬೇಕು ಅನ್ನೋದು ನಿಮಗೂ ಇರ್ತೈತೆ ರೀ. ಅದಕ್ಕೆ ಯಾರಾದ್ರೂ ಸ್ಯಾರಿ ಬಿಸ್ನೆಸ್ ಆಗಲಿ, ಏನೋ ಡ್ರೆಸ್ ಟಾಪ್ ಎಲ್ಲ ಬಿಸ್ನೆಸ್ ಮಾಡ್ಬೋದು ರೀ. ಎಲ್ಲ ನಮ್ಮ ಎಲ್ಲಿ ಸಿಗ್ತಾವೆ ಹೋಲ್ಸೇಲ್ ರೇಟ್ ಅನ್ನೋದು ನಿಮಗೂ ಅಂದ್ರೆ ಹುಬ್ಳಿ ಮಾರ್ಕೆಟ್ಗೆ ಹೋಗ್ರಿ, ಸಿಗ್ತಾವೆ. ಹುಬ್ಳಿ ಮಾರ್ಕೆಟ್ದಾಗೂ ಇರ್ತಾವೆ ಹೋಲ್ಸೇಲ್ ಅಂಗಡಿ ಅದಾವ್ರಿ, ಎಲ್ಲ ಹೋಲ್ಸೇಲ್ ಅಂಗಡಿಯಾಗೂ ಸಿಗ್ತಾವೆ. ಮತ್ತು ಕೊಲ್ಲಾಪುರಕ್ಕೆ ಹೋಗ್ರಿ, ಕೊಲ್ಲಾಪುರ ಮಾರ್ಕೆಟ್ ಅದು ಚಲೋ ಐತ್ರಿ, ಕೊಲ್ಲಾಪುರನೂ ತರಿಸ್ಬೋದು ರೀ. ನಾವು ಕೊಲ್ಲಾಪುರಕ್ಕೆ ಹೋಗ್ತಾವೆ, ಅಲ್ಲೂ ತರ್ತೇವೆ ರೀ ನಾವು ಅರ್ವಿಗಳು. ಮತ್ತು ಬಿಜಾಪುರ ಇದು ಚಡ್ಚನ್ ರೀ, ಚಡ್ಚನ್ಕನು ಬಾಹುಬಲಿ ಮುತ್ತಿನ ಅಂಗಡ್ಯಾಗ ಅಲ್ಲಿಯೂ ಬ ಹೊಸ ಹೋಲ್ಸೇಲ್ ಅರ್ವಿ ಅಂಗಡಿ ಐತ್ರಿ, ಹೋಲ್ಸೇಲ್ ಸಿಗ್ತಾವೆ ರೀ ಎಲ್ಲ ಅರ್ವಿಗಳು. ರೀಸನೇಬಲ್ ರೇಟ್ ಇರ್ತೈತೆ ರೀ ಎಲ್ಲ. ಹೋಲ್ಸೇಲ ತೊಗೊಂಬಂದು ನೀವು ಮಾರ್ಬೋದು ರೀ. ಮೊನ್ನೆ ನೀವು ಹೆಂಗೆ ಏನು ರೀ, ಮತ್ತು ಇಲ್ಲಿ ಭಾಳ ಚೀಪ್ ಕೇಳ್ತಿರ್ತಾರೆ, ಆದ್ರೆ ಯಾವ ಕ್ವಾಲಿಟಿ ತರಿಸ್ಬೇಕು ಅಂದ್ರೆ ಯಾರಿಗೂ ಯಾವ ಸಾದಾ ಸಾಡಿ ತರಿಸ್ಬಾರ್ದು ರೀ. ಎಲ್ಲ ಕ್ವಾಲಿಟಿ ಸಾಡಿನ ತರಿಸ್ಬೇಕು, ಚಲೋ ಪೈಕಿ ಸಾಡಿ ತರಿಸ್ಬೇಕು ರೀ. ಲೆಂತ್ ಇದ್ದಿದ್ದು ಎಲ್ಲ ನೋಡಿ ಹೇಳಿ ತೊಗೊಂಬರ್ಬೇಕು ರೀ. ತೊಗೊಂಬಂದು ಒಮ್ಮೆ ಲಾಭ ಆಗಂಗಿಲ್ಲ ರೀ, ಯಾರಿಗೂ ಲಾಭ ಅಂತೂ ಆಗಂಗಿಲ್ಲ. ಒಂದೇ ಸಲಕ್ಕನ ನಾವು ಒಮ್ಮೆ ಒಂದು ಲಕ್ಷ ರೂಪಾಯಿ ಹಾಕ್ತೀವಪ್ಪ, ಒಂದು ಲಕ್ಷ ರೂಪಾಯಿ ಹಾಕಿದ ಕೂಡಲೇ ನಮ್ಗೆ ಎರಡು ಲಕ್ಷ ರೂಪಾಯಿ ಆಕೈತಪ್ಪ ಅನ್ನೋ ಹಂಗೆ ಆಗಂಗಿಲ್ಲ ರೀ ಯಾರಿಗೂ. ಯಾವುದು ಬಿಸ್ನೆಸ್ ಆಗಲಿ ಹಂಗೆ ಆಗಂಗಿಲ್ಲ. ಸಾವ್ಕಾಸ ಒಂದೊಂದು ಹೆಜ್ಜೆ ಇಟ್ಕೋತ ನಾವು ಹೋಗ್ಬೇಕು ರೀ. ನಾವು ಸಲ ಈಗ ಎಷ್ಟು ರೀ, ಒಮ್ಮೆ ಮಾಲು ಹಾಕ್ಬೇಕಾದ್ರೆ, ಬಂಡವಾಳ ಹಾಕ್ಬೇಕಾದ್ರೆ ಒಮ್ಮೆ ನಾವು ಲಕ್ಷಗಟ್ಟಲೆ ಬಂಡವಾಳ ಹಾಕಬಾರ್ದು. ಅಷ್ಟು ಹತ್ತು ಸಾವಿರ ರೂಪಾಯಿದು ಅಟ್ಟು ಹತ್ತು ಸಾವಿರ ರೂಪಾಯಿದಿಂದ ಚಾಲೂ ಮಾಡ್ಬೇಕು ರೀ. ನಾವು ಒಟ್ಟು ನಾವು ಬಂಡವಾಳ ಹಾಕಿದ್ದಂದ್ರೆ ಬರೀ ಐದು ಸಾವಿರ ರೂಪಾಯಿದಾಗ ಬಂಡವಾಳ ಹಾಕಿ ನಾ ಚಾಲು ಮಾಡಿದ್ದೇನೆ. ಬರೀ ಐದು ಸಾವಿರ ರೂಪಾಯಿದಾಗ ನಾವು ಇಷ್ಟೆಲ್ಲ ಆಗೈತೆ ರೀ. ಇದು ಇಲ್ಲಿ ಒಂದು ಕೋಲೆ ತುಂಬಿತ್ರಿ, ಇನ್ನೂ ಒಂದು ಅಲ್ಲಿ ಹೊರಗೊಂದು ನಮ್ಮ ಕೊಲೆ ಮನೆ ನಾವು ಕೊಲೆದಾಗ ಅಲ್ಲಿ ಐತ್ರಿ ಟ್ರೇ, ಇದೊಂದು ಟ್ರೇ ಐತ್ರಿ, ಇನ್ನೂ ಒಂದು ಅಲ್ಲಿ ಟ್ರೇ ಐತ್ರಿ. ಈ ಕಡೆ ಎಲ್ಲ ನಮ್ಮ ಬಾಕ್ಸ್ ಅದೆಲ್ಲ ಇದಾವೆ ರೀ, ನಮ್ಮ ಗಂಟು ಅರ್ವಿ ಗಂಟದು ಎಲ್ಲ ಅದಾವೆ ರೀ. ಬರೀ ಐದು ಸಾವಿರ ರೂಪಾಯಿದಾಗ ನಾವು ಬಿಸ್ನೆಸ್ ಚಾಲು ಮಾಡಿದೇವೆ ರೀ. ನಾವು ನಾನು ಹೊಲ್ಗೆ ಬಿಸ್ನೆಸ್ ಐತ್ರಿ, ಹೊಲ್ಗೆ ಬ್ಲೌಸನ್ನು ಹೊಲಿತೇನೆ, ಎಲ್ಲ ಟೈಪ್ ಬ್ಲೌಸನ್ನು ಹೊಲಿತೇನೆ. ಮತ್ತು ಇದು ಅರ್ವಿ ಬಿಸ್ನೆಸ್ ಅಂತೂ ನಾ ಹೊಲ್ಗೆ ಹೊಲಿ ಫಸ್ಟ್ ನಾ ಹೊಲಿತೀನಿ ರೀ. ಅದ್ರ ಬಳಿಕ ನಾ ಸಾಡಿ ಬಿಸ್ನೆಸ್ ಮಾಡ್ಬೇಕಂತ ಹೇಳಿ ಸಾಡಿಗಳು ತಂದೀನಿ ರೀ. ನಾ ಫಸ್ಟ್ ಅಂತೂ ಸಾಡಿ ಅಷ್ಟು ಸಾಡಿಗಳು ಒಟ್ಟು ತಂದಿಲ್ಲ ರೀ. ನಾವು ಬರೀ ನೈಟಿ ಹೊಲ್ಕರ್ ಲಂಗಾಗಳು ಅಷ್ಟೇ ತಂದೇನಿ ರೀ ನಾ ಸೇಲ್ ಮಾಡ್ಬೇಕಂತ ಹೇಳಿ. ಅಷ್ಟೇ ಸ್ವಲ್ಪ ಸ್ವಲ್ಪ ಒಂದೊಂದು ಒಂದೊಂದು ಸೇಲ್ ಆದಂಗೆ ಆದಂಗೆ ಅಷ್ಟೇ ಮತ್ತು ಐದೇ ಸಾವಿರ ರೂಪಾಯಿ, ಮತ್ತು ಹತ್ತು ಸಾವಿರ ರೂಪಾಯಿ ಹಿಂಗೆ ಅಷ್ಟೇ ತೊಗೊಂಬಂದೇನಿ ರೀ. ಮತ್ತು ಯಾರೂ ಹಂಗೆ ಬಿಸ್ನೆಸ್ ಮಾಡ್ಬೇಕಪ್ಪ, ಒಮ್ಮೆ ನಾವು ಲಕ್ಷ ರೂಪಾಯಿ ಹಾಕ್ತಾವೆ ಅಂದ್ಕೂಡ್ಲೆ ಅಷ್ಟು ಪಟ್ನ ಲಕ್ಷ ರೂಪಾಯಿ ಅಂದ್ರೂ ಸೇಲ್ ಆಗಂಗಿಲ್ಲ ರೀ. ಯಾಕೆ ರೀ? ಫಸ್ಟ್ ನಮ್ಕಿಂತ ಮೊದ್ಲು ಮಾರೋರು ಅಂಗಡಿಗಳು ಎಲ್ಲ ಇರ್ತಾವೆ. ಆ ಅಂಗಡಿ ಬಿಟ್ಟು ನಮ್ಮ ಕಡೆ ಬರ್ಬೇಕಂದ್ರೆ ಅಂಗಡಿಯವ್ರಕ್ಕಿಂತ ನಮ್ಮ ಕಡೆ ರೀಸನೇಬಲ್ ರೇಟ್ ಇರ್ಬೇಕು, ಕಡಿಮೆ ರೇಟ್ ಇರ್ಬೇಕು ರೀ. ಫಸ್ಟ್ ಮನ್ ಮನುಷ್ಯ ನೋಡೋದಂದ್ರೆ ರೇಟ್ ಕಡಿಮೆ ಇರಬೇಕು, ಅರ್ವಿ ಕ್ವಾಲಿಟಿ ಇರಬೇಕು, ಅದನ್ನು ನೋಡ್ತಾರೆ ಪೈಲ. ಅದು ನಾವು ಹೆಂಗೆ ಬ ಬಂದಾರ ಜೋಡಿ ನಾವು ಹೆಂಗೆ ಮಾತಾಡ್ತೇವೆ ಏನು, ನಾವು ಬಂದ ಕೂಡಲೇ ಇಲ್ಲಿ ಭಾಳ ಕಡಿಮೆ ಕೇಳ್ತಿರ್ತೀವಿ. ಏಯ್ ನೀನು ಕಡಿಮೆ ಭಾಳ ಕೇಳತ್ತಿ, ನನ್ನ ಕಡೆ ಎಲ್ಲಿ ಹೋಗು, ಹೀಗೆಲ್ಲ ಮಾತಾಡಬಾರ್ದು ರೀ. ನಾವು ಎಲ್ಲರೂ ನಾವು ಕಸ್ಟಮರ್ ಬಂದಿರ್ತಾರೆ ಅಂದ್ಕೂಡ್ಲೆ ಕಸ್ಟಮರ್ಗೆ ಬಂದಾಗ ಇಲ್ಲಪ್ಪ ಹಂಗೆ ಅಷ್ಟು ಬರಂಗಿಲ್ಲ ರೀ, ಇನ್ನೊಂದು ಸ್ವಲ್ಪ ಇನ್ನೊಂದು ಇಪ್ಪತ್ತು ರೂಪಾಯಿ ಜಾಸ್ತಿ ಕೊಡಿರಿ ಬರ್ತೈತಿ ಮತ್ತು ಹೀಗೆಲ್ಲ ನಾವು ಹೇಳಿ ಮಾತಾಡ್ಬೇಕಿರ್ತೈತೆ ರೀ. ಬಟ್ ನನ್ನ ನಾವು ಬಂದ ಕೂಡಲೇ ಎಷ್ಟು ಕಡಿಮೆ ಕೇಳತ್ತಿ ಏನು, ನಿನಗೆ ಎಲ್ಲಿ ತಗೋ ಅರಿವೆದು ತೊಗೊಂಬಂದಿನೋ ಇಲ್ಲೋ, ನೀನು ಹೆಂಗೆ ಏನು ಮಾ ವ್ಯಾಪಾರ ಮಾಡ್ತಿ ಹೀಗೆಲ್ಲ ಅಂದ್ಕೂಡ್ಲೆ ಅವ್ರ ಕಸ್ಟಮರ್ ಸಿಟ್ಟು ಬರ್ತೈತೆ ರೀ. ಈಕಿಗೆ ಭಾಳ ಮಾತಾಡೋಕೆ ಇದನ್ನಿಲ್ಲ, ಕಿಮ್ಮತ್ತು ಕೊಡಂಗಿಲ್ಲ ಬಂದವರಿಗೆ ಅಂಥೇಳಿ ಅವ್ರು ಬ ಮತ್ತೊಮ್ಮೆ ಬರಂಗಿಲ್ಲ ಆಗಿಬಿಡ್ತಾರೆ ರೀ. ನಮ್ಮ ಕಡೆ ಬಂದು ಕೇಳಂಗಿಲ್ಲ ಆಗ್ತಾರೆ ಸೀರೆ, ಮತ್ತೊಮ್ಮೆ ಬಂದು ವ್ಯಾಪಾರ ಮಾಡಂಗಿಲ್ಲ. ಮತ್ತು ನಾವು ಹೆಂಗೆ ವ್ಯಾಪಾರ ಮಾಡೋದು ರೀ? ಲಕ್ಷ ಗಂಟ್ಲೆ ಒಮ್ಮೆ ಹಾಕಿರ್ತೇವೆ ಮಾಲ, ಮತ್ತು ವ್ಯಾಪಾರ ಮಾಡೋಕೆ ಬರಂಗಿಲ್ಲ ಇಲ್ಲ, ಯಾರೂ ಬರಂಗಿಲ್ಲ. ಅದಕ್ಕೆ ನಾವು ಸೌಮ್ಯಲೆ ಮಾತಾಡ್ಬೇಕಿರ್ತೈತಿ. ಅದಕ್ಕೆ ನೀವು ಯಾರೇ ಬಿಸ್ನೆಸ್ ಮಾಡೋರಿದ್ರೂ ಅಷ್ಟು ಬಂಡವಾಳ ಭಾಳ ಹಾಕಬೇಡ್ರಿ ಯಾರು. ಸ್ವಲ್ಪ ಸಣ್ಣ ಪ್ರಮಾಣದಾಗ ಅಷ್ಟು ಹತ್ತು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ಅಷ್ಟೇ ತೊಗೊಂಬರ್ರಿ ಅಷ್ಟು. ಮತ್ತೆ ಜಾಸ್ತಿ ಅಂದ್ರೆ ಮತ್ತೆ ಒಂದು ಎರಡು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಅಷ್ಟು ಜಾಸ್ತಿ ಮಾಡ್ಕೋತ ಹೋಗ್ರಿ ಎಲ್ಲರೂ. ಆದರೆ ಕೊಲ್ಲಾಪುರಕ್ಕೂ ಸಿಗ್ತಾವೆ ರೀ, ಹುಬ್ಳಿಗೂ ಸಿಗ್ತಾವೆ. ಇವತ್ತಿನ ಕಲೆಕ್ಷನ್ ಈಗ ಈಗ ನೋಡಿರಿ, ನಾನು ಈಗ ಸಾಡಿಗೆ ಹೋಗಿ ತೊಗೊಂಬಂದೇನಿ ರೀ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡತ್ತಿದ್ರಂದ್ರೆ. ಈಗ ನೋಡ್ರಿ, ಹೊಸ ಸಾಡಿ ತೊಗೊಂಬಂದೇನಿ ರೀ ನಾನು ಇವತ್ತು. ನೋಡೋಣ ಬರ್ರಿ ಹೆಂಗದ ನೋಡ್ರಿ. ಹೊಸ ಸಾಡಿ ಬಂದಾವ್ರಿ, ಮಸ್ತ್ ಅದಾವ್ರಿ. ನ್ಯೂ ಕಲೆಕ್ಷನ್ ಐತೆ, ಎಲ್ಲ ಭಾರಿ ಅದಾವ್ರಿ ಸಾಡಿಗಳ. ಕಲರ್ ಕಾಂಬಿನೇಷನ್ ಕಲರ್ ಅಂತೂ ಭಾರಿ ಅದಾವ್ರಿ ಈ. ನಾ ತೋರಿಸೋ ಸಾಡಿ ಒಳಗಂತೂ ಯಾರಿಗಾದರೂ ಬೇಕಾದ್ರೆ ಸ್ಕ್ರೀನ್ಶಾಟ್ ಹೊಡೀರಿ, ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ವಾಟ್ಸಪ್ ಮಾಡಿರಿ ನನಗೆ. ಸಾಡಿ ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕೊರಿಯರ್ ಚಾರ್ಜ್ ಫ್ರೀ ಇರ್ತೈತಿ, ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ. ಯಾರಿಗಾದ್ರು ಬೇಕಂದ್ರೆ ಇದ್ರಾಗ ಕಲರ್ ಅದಾವ್ರಿ, ನಾ ಕಲರ್ ನಿಮ್ಗೆ ಆಮೇಲೆ ತೋರಿಸ್ತಾನು. ಈ ಸಾಡಿ ಹೆಂಗೆ ಐತೆ ಅನ್ನೋದು ನೋಡ್ರಿ, ಮಸ್ತ್ ಅದಾವ್ರಿ, ಮೆದು ಅದಾವ್ರಿ ಸಾಡಿ. ಈ ಸಾಡಿ ರೇಟ ಹನ್ನೆರಡು ನೂರು ರೂಪಾಯಿ ರೇಟ್ ನೋಡ್ರಿ. All over India free shipping ಇರ್ತೈತಿ. ಈ ಈ ಸಾಡಿ ಒಳಗೆ ಎಲ್ಲ ಕಲರ್ ಅದಾವ್ರಿ. ಒಂದು ಸಾಡಿ ನಾ ನಿಮಗೆ ಓಪನ್ ಮಾಡಿ ತೋರಿಸ್ತೇನೆ ರೀ. ಇದು ಓಪನ್ ಮಾಡಿದ್ದೆ ಐತ್ರಿ ಸಾಡಿ, ಓಪನ್ ಮಾಡಿ ತೋರಿಸ್ತಾನೆ. ಮಸ್ತ್ ಅದಾವ್ರಿ ಸಾಡಿ ನೋಡ್ರಿ. ಲೆಂತನು ಏನೂ ಕಡಿಮೆ ಬರಂಗಿಲ್ಲ, ಏನೂ ಮೋಸ ಇಲ್ಲ, ಯಾವುದೂ ಇಲ್ಲ, ಏನೂ ಇದನ್ನಿಲ್ಲ. ಲೆಂತ್ ನಿಮಗೆಲ್ಲ ನೀವು ಸಾಡಿ ಬೇಕಂದ ಕೂಡಲೇ ನಾ ಎಲ್ಲ ವಿಡಿಯೋ ಮಾಡಿ ತೋರಿಸ್ತೇನೆ ರೀ. ಲೆಂತ್ ಎಷ್ಟು ಐತಿ ಏನೈತಿ ಎಲ್ಲ ನಾ ವಿಡಿಯೋ ಮಾಡಿ ತೋರಿಸ್ತೇನೆ. ನಮ್ಮ ಮೊನ್ನೆ ಸಬ್ಸ್ಕ್ರೈಬರ್ ಬಂದಿರ್ರಿ, ನಮ್ಮ ಮನೆಗೆ ಬಂದು ಇಲ್ಲೇ ಬಂದು ಹೋದಾರ. ನಾ ಎಲ್ಲ ಹೇಳೇನಿ ರೀ, ಅವ್ರಿಗೆ ವಾಟ್ಸಪ್ ಮಾಡಿರಿ ನಿಮ್ಗೆ ಕೊರಿಯರ್ ಮಾಡ್ತಾನೆ ಅಂತ ಹೇಳೇನಿ ರೀ. ಸಬ್ಸ್ಕ್ರೈಬರ್ ಇಲ್ಲೇ ಸಮೀಪ ರಾಯಬಾಗ್ದವ್ರು ಬಂದು ಇಲ್ಲೇ ಬಂದು ನಮ್ಮ ಮನೆಗೆ ಬಂದು ನೋಡಿ ಹೋದಾರ ಸಾಡಿ, ಇಳಕಲ್ ಸಾಡಿ ರೀ. ಈಗ ನೋಡಿರಿ ಇಳಕಲ್ ಸಾಡಿ ಮತ್ತು ಅವೈಲೇಬಲ್ ಅದ, ರೀಸ್ಟಾಕ್ ಮಾಡೇನಿ ರೀ. ಇದ ಕಲರ ಬೇಕಂದ್ರೆ ನೀವು ವಾಟ್ಸಪ್ ಮಾಡಿರಿ. ಇದು ಕಲರ್ ಎಲ್ಲ ರೀಸ್ಟಾಕ್ ಅದಾವ, ಸಾಡಿ ತರ್ಸಿದೇನಿ ರೀ ನಾನು ಮತ್ತೆ ಇವನ್ನ. ನೀವು ಬೇಕಂದ್ರೆ ಇವ ರೇಟ ಕಡಿಮೆ ಆಗ್ಯಾವ್ರಿ ಈಗ. ಹದಿನೈದು ನೂರ ಐವತ್ತು ರೂಪಾಯಿ ಇದ್ದು ಫಸ್ಟ್, ಈಗ ಕಡಿಮೆ ಆಗಿದಾವೆ ರೀ. ಇಳಕಲ್ ಸಾಡಿ ಹದಿನಾಲ್ಕು ನೂರು ರೂಪಾಯಿ ರೇಟ್ ಅದ ನೋಡ್ರಿ. All over India free shipping ಐತ್ರಿ. ಹದಿನಾಲ್ಕು ನೂರು ರೂಪಾಯಿ ರೇಟ್ ಅದ ನೋಡ್ರಿ. ಒಂದು ಸಾವಿರದ ನಾಲ್ಕುನೂರು ರೂಪಾಯಿ ರೇಟ. ಇದು ನೋಡಿ, ಈ ಸಾಡಿ ಈಗ ಪೂರ್ತಿ ಬಿಸಿ ವಸ್ತು ಮಸ್ತ್ ಐತ್ರಿ. ಈ ಸಾಡಿ ಅಂತೂ ಉಟ್ಕೊಂಡ್ರೂ ಮೈಗೆ ಹತ್ತಿ ಕುಂಡಿರ್ತೈತಿ. ಎಷ್ಟು ಮೆದು ಐತಿ ನೋಡ್ರಿ ಸಾಡಿ, ಮೈಗೆ ಹತ್ತಿ ಕುಂಡಿರ್ತೈತ್ರಿ. ಕಲರ್ ಡಬಲ್ ಕಲರ್ ಶೇಡಿಂಗ್ ಐತಿ, ಕಲರ್ ಶೇಡಿಂಗ್ ಐತ್ರಿ ನೋಡ್ರಿ. ನಾ ಮೊನ್ನೆ ನಿಮ್ಗೆ ಈ ಸಾಡಿ ವಿಡಿಯೋ ಮಾಡ್ತಾನಂತ ಹೇಳೇನ್ರಿ, ಲೇಟ್ ಆತ್ರಿ ವಿಡಿಯೋ ಮಾಡಕ್ಕೆ. ನೋಡ್ರಿ, ಸರ್ ಹೆಂಗೈತಿ ನೋಡ್ರಿ, ಮಸ್ತ್ ಐತ್ರಿ ಸಾಡಿ. ನೋಡ್ರಿ, ಈ ಟೈಪ್ ಐತಿ ನೋಡ್ರಿ, ನವಿಲ್ ಡಿಸೈನ್ ಐತಿ. ಈ ಬಾರ್ಡ್ರ್ ಕೆಳಗೆ ಬರ್ತೈತ್ರಿ. ಇದ ಬ್ಲೌಸ್ ಪೀಸ್ ಬರ್ತೈತಿ ನೋಡ್ರಿ. ಇದ ಮಸ್ತ್ ದೊಡ್ಡ ಅದಾವ್ರಿ ಬ್ಲೌಸ್ ಪೀಸ್ಗಳು ಇವೆಲ್ಲ ನೋಡ್ರಿ. ಒಂದೊಂದು ಮೀಟ್ರ್ ಪೂರ್ತಿ ಒಂದು ಮೀಟ್ರ್ ಪೂರ್ತಿ ನಾವು ಎಷ್ಟು ಉದ್ದು ತೋಳು ಮಾಡಿ ಹೊಲ್ಸ್ಕೋಬೋದು, ಪುಗ್ಗ ತೋಳು ಹೊಲ್ಸ್ಕೋಬೋದು. ಈಗ ಬಾಹುಬಲಿ ತೋಳು ಅಂತಾರೆ, ಅದು ಕರ್ವಿ ಜಾಸ್ತಿ ಬರ್ತೈತಿ, ಹಂಗೆ ಹೊಲ್ಸ್ಕೋಕು ನಡೀತಾವೆ. ಇದ ಉಡೋ ಪದ್ರ ಐತ್ರಿ, ಉಟ್ಕೋ ಪದ್ರ ಇದ ಒಳಗೆ ಬರ್ತೈತಿ. ಇದು ನೋಡ್ರಿ, ಒಳಗೆ ಹಿಂಗೆಲ್ಲ ಹಿಂಗೆ ಐತಿ ನೋಡ್ರಿ, ಮಸ್ತ್ ಐತ್ರಿ ಕಾಂಬಿನೇಷನ್ ನೋಡ್ರಿ. ಬಾರ್ಡ್ರ್ ಕಾಂಬಿನೇಷನ್ ಮಸ್ತ್ ಮಾಡ್ಯಾರ್ರಿ ನೋಡ್ರಿ. ಹನ್ನೆರಡು ನೂರು ರೂಪಾಯಿ ರೇಟ್ ನೋಡ್ರಿ, ಬರೀ ಹನ್ನೆರಡು ನೂರು ರೂಪಾಯಿ ರೇಟ. ಸಾಡಿ ನೋಡ್ರಿ ಹೆಂಗೆ ಅದಾವ, ಮಸ್ತ್ ಅದಾವ್ರಿ. ಒಬ್ಬೊಬ್ರು ವಿಡಿಯೋದಾಗ ರೇಟ್ ಹೇಳಂಗಿಲ್ಲ ರೀ. ಸುಮ್ಮನೆ ವಾಟ್ಸಪ್ ಮಾಡಿ, ನಾ ರೇಟ್ ನಾ ಹೇಳೇ ಬಿಟ್ಟಿರ್ತೇನೆ. ನೀವು ವಾಟ್ಸಪ್ ಮಾಡ್ಬೋದು, ಸ್ಕ್ರೀನ್ಶಾಟ್ ಹೊಡೀರಿ, ನಂಗೆ ವಾಟ್ಸಪ್ ಮಾಡಿರಿ. ನಾನು ನಿಮ್ಗೆ ಅಡ್ರೆಸ್ ಅದೆಲ್ಲ ಕರೆಕ್ಟ್ ಕಳಿಸ್ರಿ ಅಂದ್ರೆ ನಾನು ನಿಮಗೆ ಸಾಡಿ ಕಳಿಸ್ತೇನೆ ರೀ. ನೋಡಿ, ಮಸ್ತ್ ಅದಾವ ರೀ ಸಾಡಿ. ಎಲ್ಲ ಕಲರ್ ಅಂತೂ ಮಸ್ತ್ ಅದಾವ ರೀ. ನಿಮ್ಗೆ ಯಾವ್ದಾರ ಸಾಡಿ ಬೇಕಂದ್ರೆ ಸ್ಕ್ರೀನ್ಶಾಟ್ ಹೊಡೀರಿ, ವಾಟ್ಸಪ್ ಮಾಡಿರಿ, ನಂಗೆ ನಾನು ನಿಮ್ಗೆ ಕೊರಿಯರ್ ಮಾಡಿ ಕಳಿಸ್ತೇನೆ ನೋಡ್ರಿ. ಕಲರ ಈ ಸಾಡಿ ಒಳಗೆ ಕಲರ್ ಅವೈಲೇಬಲ್ ಅದಾವು ನೋಡ್ರಿ. ಎಷ್ಟು ಕಲರ್ ಅದಾವ ನೋಡ್ರಿ ಇದ್ರಾಗ. ಇದು ಪಿಂಕ್, ಪಿಂಕ್ ಅನ್ನೋ ಐತ್ರಿ, ಡಬಲ್ ಶೇಡಿಂಗ್ ಕಲರ್ ಅದಾವ್ರಿ. ಇದು ಕಲರ್ ಹೇಳಾಕ ನನಗೆ ಗೊತ್ತಾಗೋತು ಹಂಗೆ ಅದಾವ್ರಿ. ಕಲರ್ ಮಸ್ತ್ ಅದಾರ, ಕಾಂಬಿನೇಷನ್ ನವಿಲ್ ಡಿಸೈನ್ ಐತ್ರಿ. ಇದು ನೋಡ್ರಿ, ಇದೊಂದು ಕಲರ್ ಐತ್ರಿ. ಇದು ಗ್ರೇ ಒಳಗೆ ಗೋಲ್ಡನ್ ಸಾಡಿ ನೋಡ್ರಿ. ಇದು ಬಂಗಾರ ಕಲರ್ ಅಂತಾರ, ಗೋಲ್ಡನ್ ಸಾಡಿ ರೀ. ಮಸ್ತ್ ಐತ್ರಿ ಇದು ಕಲರ. ಇದೊಂದು ನೋಡ್ರಿ, ಪ್ಲಾಸ್ಟಿಕ್ದಾಗ ತೆಗೆದು ತೋರಿಸ್ತೇನೆ ರೀ. ಭಾರಿ ಐತಿ ನೋಡ್ರಿ ಇದು ಕಲರ್. ಯಾರಿಗಾದ್ರೂ ಬೇಕಂದ್ರೆ ಮಸ್ತ್ ಕಾಣ್ತೈತಿ ನೋಡ್ರಿ ಇದು ಸಾಡಿ. ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಅದಾರೆಲ್ಲ.
ನೋಡ್ರಿ, ಇದು ಹಳ ಎಲ್ಲೋ ಎಲ್ಲೋ ಶಾರದಾ ಕಲರ್, ಹಳದಿ ನೋಡಿ, ಮಸ್ತ್ ಐತಿ ನೋಡ್ರಿ. ಇದು ಹಳದಿ ಕಲರ್ ಐತಿ, ಶಾರದಾ ಬಾರ್ಡರ್ ಬಂದೈತ್ರಿ. ಸೆರಗ ಅದು ಎಲ್ಲ ಮಸ್ತ್ ಐತ್ರಿ ನೋಡ್ರಿ. ಟೈಪ್ ಬ್ಲೌಸ್ ಪೀಸ್ ನೋಡಿ. ಈ ಸಾಡಿ ಯಾರಿಗಾದ್ರು ಬೇಕಂದ್ರೆ ಶರ್ಟ್ ಹೊಡ್ರಿ. ಇದು ನೋಡ್ರಿ, ಗಿಳಿ ಹೆಸ್ರು ಕಲರ, ಡಾರ್ಕ್ ಪಿಂಕ್ ಐತಿ. ಗೊಂಡೆ ಅದು ಬಂದಾರ, ಮಸ್ತ್ ಬಂದಾರ ಸಾಡಿ. ಇದು ನೋಡ್ರಿ, ಮಸ್ತ್ ಐತಿ ಕ್ರೀಮ್ ಕಲರ್ ಸಾಡಿ. ಕಾಂಬಿನೇಷನ್ ನೋಡ್ರಿ ಇದಕ್ಕೆ ಹೆಂಗೈತಿ, ಮಸ್ತ್ ಐತಿ ನೋಡ್ರಿ ಕಾಂಬಿನೇಷನ್. ಚಾಕ್ಲೇಟಿ ಬಾರ್ಡರ್ ಬಂದೈತಿ, ಚಾಕ್ಲೇಟಿ ಶೆರಗ ಮಸ್ತ್ ಐತಿ ನೋಡ್ರಿ. ಚಾಕ್ಲೇಟಿ ಶೆರಗ ನೋಡ್ರಿ, ಈ ಟೈಪ್ ಕಾಂಬಿನೇಷನ್ ಮಸ್ತ್ ಇರ್ಬೇಕ್ರಿ. ಅಂದ್ರೆ ಇದು ಲೈಟ್ ಕಲರ್ ಡಾರ್ಕ್ ಬಾರ್ಡರ್ ಇರ್ಬೇಕ್ರಿ, ಅಂದ್ರೆ ಸಾಡಿ ಮಸ್ತ್ ಕಾಣಿಸ್ತಾವ್ರ ಉಟ್ಕೊಂಡ್ರೆ. ಇದು ನೋಡ್ರಿ, ಮಸ್ತ್ ಐತಿ ನೋಡ್ರಿ. ನೀಲಿ ಕಲರ್ ಡಬಲ್ ಶೇಡಿಂಗ್ ಇದು ಕಲರ್ ಎಲ್ಲ ಭಾರಿ ಇದಾವ್ರಿ. ಇದು ಹೊಸ ಟೈಪ್ ಬಂದೈತಿ ನೋಡ್ರಿ. ಇದು ಇದು ಸಾಡಿನ ಹೊಸ ಟೈಪ್ ಬಂದೈತ್ರಿ ಇದು. ಇದ್ರಾಗ ಎರಡು ಪೀಸ್ ಅದಾವ ನೋಡ್ರಿ, ಎರಡು ಸೇಮ್ ಅದಾವು. ಯಾರಾದರೂ ಇಬ್ಬರು ಜೋಡಿ ಮೇಲೆ ತಗೋಬೇಕಂದ್ರೂ ಮಸ್ತ್ ಕಾಣ್ತಾವ್ರಿ. ಈಗೆಲ್ಲ ಇಬ್ರು ಗೆಳತಿಯರ ಜೋಡಿ ಒಂದೇ ಮನ್ಯಾಗ ಇಬ್ರು ತಗೊಳ್ಳೋದು ಭಾಳ ಜಾಸ್ತಿ ರೀ ಈಗ. ನೋಡ್ರಿ, ಎರಡು ಸೇಮ್ ಅದಾವ್ರಿ ಕಲರ. ಇವು ಎರಡು ಬೇಕಂದ್ರೆ ಸ್ಕ್ರೀನ್ಶಾಟ್ ಹೊಡೆದ್ಮ್ಯಾಗ ಎರಡು ಸಾಡಿ ಕಳಿಸ್ರಿ ಅಂತ ನನಗೆ ವಾಟ್ಸಪ್ ಮಾಡಿರಿ ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ. ನಾನು ನಿಮ್ಗೆ ಯಾವ ಸಾಡಿ ಬೇಕಂದ್ರೆ ನಾನು ನಿಮ್ಗೆ ಕಳಿಸ್ರಿ, ನಾನು ನಿಮಗೆ ಕೊರಿಯರ್ ಮಾಡ್ತೇನೆ ರೀ. ನೋಡಿ, ಇದ್ರಾಗ ಎಷ್ಟು ಕಲರ್ ಅದಾವ ನೋಡ್ರಿ, ಇದ್ರಾಗ ಎಷ್ಟು ಕಲರ್ ಅದಾವ ರೀ. ಎಲ್ಲ ಸಾಡಿ ಮಸ್ತ್ ಅದಾವ ರೀ. ಇದೊಂದು ಕಲರ್ ಐತ್ರಿ, ಇದು ಕಲರ್ ಐತಿ ಗೋಲ್ಡನ್ ಕಲರ. ಇದು ರೆಡ್ ಕೆಂಪು ಬರಂಗಿಲ್ಲ ರೀ. ಇದು ಅರ್ಧ ಕೆಂಪು ಅರ್ಧ ಅಬೋಲಿ ಕಲರ್, ಕನಕಾಂಬ್ರ ಕಲರ್ ಅಂತಾರಲ್ಲ, ಹಂಗೆ ಕನಕಾಂಬ್ರ ಕಲರ್ ಬರ್ತೈತೆ ರೀ. ಇದು ಹಳದಿ ಐತಿ, ಇದು ನೀಲಿ ಐತಿ, ಜಾಂಬಳಿ ಲೈಟ್ ಜಾಂಬಳ ಕಲರ್ ಐತಿ ನೋಡ್ರಿ. ಇದು ಕ್ರೀಮ್ ಐತ್ರಿ, ಇದು ಗಿನಿ ಹಸ್ರು ಕಲರ್ ಐತಿ. ಯಾವ ಸಾಡಿ ಬೇಕಂದ್ರೆ ನೋಡ್ರಿ. ಇವು ಹೆಂಗೆ ತರ್ಸ್ಕೊಳ್ಳೋದು ಇವ್ರ ಕಡೆ ಹೊಸವಾಗ್ಯದಾರೋ ಅಂತ ಏನೂ ಯಾರೂ ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಎಲ್ಲ ನಮ್ಮ ಇದನ್ನ ಐತ್ರಿ, ನಮ್ಮೆಲ್ಲ ಸ್ವಂತ ಮನೆ ಐತಿ, ಎಲ್ಲ ಯಾರೂ ಹಂಗೆ ಇದು ಮಾಡಕ್ಕೆ ಹೋಗಂಗಿಲ್ಲ. ಯಾಕೆ ಯೂಟ್ಯೂಬ್ದಾಗೆಲ್ಲ ಇದನ್ನ ಇರ್ತೈತ್ರಿ, ಎಲ್ಲ ನಮ್ಮ ಪ್ರೂಫ್ ಇರ್ತೈತಿ. ಯಾರು ಹಂಗೆ ಏನು ಮಾಡ ಮಾಡಂಗಿಲ್ಲ ರೀ. ಸ್ಕ್ಯಾಮ್ ಮಾಡಾಗ ಮಾಡೋ ಇದನ್ನ ಆಗಂಗಿಲ್ಲ ರೀ. ನೀವು ನಂಬಿಕೆಲೇ ನಮ್ಮ ಕಡೆ ತರಿಸ್ಕೋರಿ ಸಾಡಿ, ನಾನು ನಿಮಗೆ ಕೊರಿಯರ್ ಮಾಡ್ತೇವೆ ರೀ. ಏನೂ ಯಾವುದೂ ಮೋಸ ಇರಂಗಿಲ್ಲ ರೀ. ಕರೆಕ್ಟ್ ನೀವು ಅಡ್ರೆಸ್ ಅದು ಕರೆಕ್ಟ್ ಕಳಿಸ್ರಿ ಅಂದ್ರೆ ನಿಮ್ಮ ಮನೆ ಬಾಗಿಲಿಗೆನ ಸಾಡಿ ಬರ್ತಾವೆ ರೀ. ಏನೂ ಇದು ಮಾಡಬೇಡಿ. ಇಲ್ಲಿ ನಮ್ಮ ಊರ ಸಮೀಪನೇ ಯಾರಾದರೂ ಇದ್ರೆ ಬಂದು ನಮ್ಮ ಮನೆಗೆ ಬಂದು ಒಯ್ಬೋದು ರೀ ಸಾಡಿ. ಈಗ ನಾವು ರಾಯಬಾಗದವ್ರಿಗೆ ಹಂಗೆ ಹೇಳಿದ್ರು, ಬೆಳಗಾವ್ದಾಗ ರೊಟೇಷನ್ ನಮ್ಮದು ರು ನಡವ ನಡಬಟ್ಟೆ ಐತ್ರಿ ಊರು. ಬೆಳ ರಾಯಬಾಗ ಚಿಕ್ಕೋಡಿ ಬೆಳಗಾವಿ ನಟ್ ನಡುವೆ ಐತ್ರಿ ನಮ್ಮ ಊರು. ಬಂದು ನೀವು ಒಯ್ಬೋದು ಅಂತ ನಾ ಹೇಳಿದ್ದು ರೀ. ಬಂದು ಅವ್ರು ಮನೆಗೆ ಬಂದು ಮನೆಗೆ ನೋಡ್ಕೊಂಡನು ಈ ಸಾ ಈ ಟೈಪ್ ಇಳಕಲ್ ಸಾಡಿ ಅವ್ರು ತೊಗೊಂಡು ಹೋದ್ರು ರೀ. ನಾನು ಸಬ್ಸ್ಕ್ರೈಬ್ ಬಂದದ್ದು ಅದನ್ನು ವೀಡಿಯೋ ಮಾಡಿನ, ಅವ್ರು ನಾ ಬರಂಗಿಲ್ಲ ರೀ ವೀಡಿಯೋದಾಗ ಅಂತ ಹೇಳಿದ್ರು ರೀ. ಹಂಗೆ ಅವ್ರು ತೊಗೊಳೋದು ಅಷ್ಟೇ ನಾ ವೀಡಿಯೋ ಮಾಡೀನಿ, ಅದನ್ನೂ ವೀಡಿಯೋ ನಿಮಗೆ ಹಾಕ್ತೇನೆ ರೀ ನಾನು. ನೀವು ಯಾವುದೇ ಮೋಸ ಇರಂಗಿಲ್ಲ ರೀ. ನೀವು ಆರಾಮ್ಸೆ ರೀ ನಮ್ಮ ಕಡೆ ನೀವು ಸಾಡಿ ತೊಗೋಬೋದು ರೀ. ಇವ ಇವು ಚೆಕ್ಸ್ ಸಾಡಿ, ಇಳಕಲ್ ಸಾಡಿ ಅವೈಲೇಬಲ್ ಅದಾವೆ ರೀ. ನೋಡಿರಿ, ಇವನು ತೊಗೋರಿ. ಮತ್ತು ಈ ಚೆಕ್ಸ್ ಸಾಡಿ ನಾನು ಈ ಟೈಪ್ ನೋಡಿರಿ, ಇವು ಭಾಳ ಸೇಲ್ ಆಗತ್ತಾವ್ರಿ. ಇವು ಭಾಳ ಇದು ಟ್ರೆಂಡ್ ಬಂದೈತ್ರಿ ಈಗ. ಇದ್ರಾಗ ಎಲ್ಲ ಕಲರ್ ಅವೈಲೇಬಲ್ ಅದಾವ. ಹಿಂದಿನ ವೀಡಿಯೋದನ್ನ ಹಾಕಿದಾನ ಅದ ಕಲರ್ ಅದಾವ್ರೆಲ್ಲ. ಮತ್ತು ಹೊಳ್ಳಿ ಯಾವ ಕಲರ್ ತರ್ಸಿದ್ರೆ ಅವ ಬೇಕಂತ ಭಾಳ ಹೇಳಿದ್ರು. ನಿಮ್ಗೆ ಯಾವ್ದಾರು ಬೇಕಂದ್ರೆ ಇವ ಆಫರ್ದಾಗ ಇಟ್ಟೀನಿ ರೀ ನಾನು. ಹನ್ನೆರಡು ನೂರು ರೂಪಾಯಿಗೆ ಎರಡು ಸಾಡಿ ಅಂತೇಳಿ ಆಫರ್ ಇಟ್ಟಿದ್ದೀನಿ ರೀ. ಆಫರ್ ರೇಟ್ ಐತ್ರಿ, ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ಅಷ್ಟೇ ಸಾಡಿ ರೀ ಸ್ಟಾಕ್ ಬ ಅಷ್ಟು ಎಷ್ಟು ಬೇಕು ಅಷ್ಟು ತೊಡೆ ತೊಡೆ ಸಿಗತ್ತಾವ್ರಿ ಅವು ಸಾಡಿ. ಭಾಳ ಇದನ್ನ ನನಗೆ ಸಿಗವಲ್ವು ರೀ ನನಗೆ. ಅದಕ್ಕೆ ಅಷ್ಟು ತೊಡೆ ಹನ್ನೆರಡು ಸಾಡಿ ಅಷ್ಟೇ ಅದಾವ ರೀ. ಪಟ್ನ ಹನ್ನೆರಡು ನೂರು ರೂಪಾಯಿಗೆ ಎರಡು ಸಾಡಿ ರೀ. ಬಡ ಬಡ ತೊಗೋರಿ. ನಿಮ್ಗೆ ಯಾರು ಆಯಾರ್ ಮಾಡಕ್ಕೆ ಈ ಮದ್ವೆ ಸೀಸನ್ ಐತ್ರಿ, ಆ ಮದ್ವೆ ಆಯಾರ್ ಮಾಡಕ್ಕೂ ನಡಿತಾವೆ, ಉಟ್ಕೋಕು ನಡಿತಾವೆ ರೀ. ಒಂದೇ ಕಲರ ಮದ್ವೆಗೆ ಫಂಕ್ಷನ್ದಾಗ ನಡಿತಾವೆ ಇವು. ತಗೋರಿ ಸಾಡಿ, ಆಫರ್ ರೇಟ್ ಐತ್ರಿ ಅದು. ಸಾಡಿ ತಗೋರಿ. ಆಟ ಆರುನೂರು. ಇವು ನೋಡ್ರಿ, ಸಿಂಪಲ್ ಸಾಡಿ ಅದಾವ ರೀ ಇವ. ರೇಟ್ ಕಡಿಮೆ ರೇಟ್ನೂ ಅದಾವೆ ರೀ. ಈಗ ಮದ್ವೆ ಸೀಸನ್ ಐತೆ ನಾನು ಎಲ್ಲರೂ ಆಯಾರ್ ಮಾಡಕ್ಕೆ ಸಾಡಿಗಳು ತೊಗೊಂಬಾ ಅಂತ ಹೇಳ್ಯಾರ. ಇವಾಗ ಕಟ್ಟ ಕಡಿಮೆ ರೇಟದು ಅದಾವು, ಆರುನೂರು ರೂಪಾಯಿ ರೇಟದ್ದು ಅದಾವೆ ರೀ. ಯಾರಿಗಾದ್ರೂ ಬೇಕಂದ್ರೆ ಇವನು ತೊಗೋರಿ. ನೋಡ್ರಿ, ಇವು ಸಾಡಿ ಮಸ್ತ್ ಅದಾವ ರೀ. ಆಯಾರ್ ಮಾಡಕ್ಕೆ ಆತು, ಉಟ್ಕೋಕು ನಡಿತಾವೆ ರೀ. ಉಟ್ಕೋಕನ ಎಲ್ಲ ಸಾಡಿ ಮಸ್ತ್ ಅದಾವ ರೀ. ಇದು ಬಾರ್ಡ್ರ್ ನೋಡ್ರಿ, ಇವ ಆರುನೂರು ರೂಪಾಯಿ ರೇಟ್ ಅದಾವ ರೀ. ಇದು ನೋಡ್ರಿ, ಸೆರಗ ಹಿಂಗೆ ಸಿಂಪಲ್ ಬರ್ತೈತೆ ರೀ. ಸಿಂಪಲ್ ಇದು ಗ್ರ್ಯಾಂಡ್ ಐತ್ರಿ ಸಾಡಿ. ನೋಡ್ರಿ, ಟೈಪ್ ಗ್ರ್ಯಾಂಡ್ ಬರ್ತೈತ್ರಿ. ಇದ್ರಾಗ ಒಂದು ಆರು ಆರು ಕಲರ್ ಅದಾವ ರೀ. ಅದಾವ ರೀ, ಹತ್ತು ಹನ್ನೆರಡು ಕಲರ್ ಅದಾವು. ನಾವು ಅಷ್ಟ ತೋರ್ಸಕ್ಕೆ. ಇದು ನೋಡಿ, ಬ್ಲೌಸ್ ಪೀಸ್ ಐತ್ರಿ ಇದು. ಇದು ಬ್ಲೌಸ್ ಪೀಸ್ ಐತ್ರಿ. ಇದು ಸೆರಗ್ ಬರ್ತೈತ್ರಿ. ಇದ್ರಾಗ ಯಾರಿಗೆ ನಿಮ್ಗೆ ಕಲರ ಇಷ್ಟ ಆಗಿತ್ತಂದ್ರೆ ಸ್ಕ್ರೀನ್ಶಾಟ್ ಹೊಡೆದ ನಂಗೆ ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ವಾಟ್ಸಪ್ ಮಾಡಿರಿ. ನೀವು ಕಾಲು ಮಾಡ್ಬೋದು ರೀ. ಅದು ವಾಟ್ಸಪ್ ನಂಬರ್ ಐತಿ, ಕಾಲ್ ಫೋನು ಬರ್ತಾವೆ, ಮಾಡ್ಬೋದು ರೀ. ಆದ್ರೆ ಫೋನ್ ಮಾಡೋರು ಒಬ್ಬೊಬ್ರು ಸ್ಕ್ರೀನ್ ಮೇಲೆ ಬರೋ ನಂಬರ್ ನೋಡಿ ನೋಡಿ ಹಂಗೆ ಫೋನ್ ಹಚ್ಚೋದು, ಹಲೋ ಅನ್ನೋನಿಲ್ಲ ರೀ ಯಾರು. ಗಪ್ ಫೋನ್ ಹಿಡ್ಕೊಂಡು ಗಪ್ ನಿಂತು ಬಿಡತ್ತಾರೆ. ಚಾಲೋ ಇರ್ತೈತಿ ಫೋನ, ಮಾತಾಡೋನಿಲ್ಲ. ಹಂಗೆ ಮಾಡಬೇಡ್ರಿ ಯಾರು. ನೋಡ್ರಿ, ನಾವು ಒಂದು ಒಂದು ಇದನ್ನು ವ್ಯಾಪಾರ ಮಾಡಬೇಕು, ಅಂಗಡಿ ಐತಿ, ಮನ್ಯಾಗ ಇರ್ತೇವೆ, ಎಲ್ಲ ಇದನ್ನ ಇರ್ತೈತಿ ಅಂತೇಳಿ ನಾವು ಒಂದು ಇದು ಮಾ ಬಿಸ್ನೆಸ್ ಮಾಡ್ಬೇಕಂತೇಳಿ ಚಾಲೂ ಮಾಡಿರ್ತೇವೆ ರೀ. ಹಂಗೆ ಯಾರು ಫೋನ್ ಹಚ್ಚಿ ಹಚ್ಚಿ ಇದು ಮಾಡಿ ಯಾವತ್ತು ಏನು ಮಾತಾಡೋದು ಇರ್ತೈತಿ ಅದು ಮಾತಾಡಿ, ಫೋನ್ ಮಾಡಿ ಇದು ಮಾತಾಡೋದು ಬರ್ರಿ, ಇದು ಮಾಡೋದು ಬರ್ರಿ. ಇದು ನೋಡ್ರಿ, ಇದು ನೋಡ್ರಿ, ಇದ್ರಾಗ ಐದು ಪಿಕ್ ಐದು ಕಲರ್ ಅದ ನೋಡ್ರಿ. ಇದು ನೋಡ್ರಿ, ಜಾಂಬಳ ಕಲರ, ಚಾಕ್ಲೇಟ್ ಬಾರ್ಡ್ರ್ ಐತಿ. ಇದು ಈ ಕ ಹಸಿರು ಕ ಹಸಿರು ಬಾರ್ಡ್ರ್ ಐತಿ, ಪಿಂಕ್ ಐತಿ ನೋಡ್ರಿ. ಇದು ಇದು ಗಿಣಿ ಹಸ್ರ, ಇದು ಹಸಿರು ಕಲರ್ ಮಸ್ತ್ ಐತಿ ನೋಡ್ರಿ. ಇದು ಹಸಿರು ಕಲರ ಎಷ್ಟು ಮಿದು ಅದ ನೋಡ್ರಿ ಸಾಡಿ. ನೋಡ್ರಿ, ಇಷ್ಟ ಮಡಿಕೆ ಆಕೈತಿ ನೋಡ್ರಿ. ಮಸ್ತ್ ಅದ ರೀ ಸಾಡಿ.
ನೋಡಿರಿ, ಇದ್ರಾಗ ಇವ ಆರುನೂರು ರೂಪಾಯಿ ರೇಟ್ ರೀ. ಐದು ಸಾಡಿ ಆರುನೂರು ರೂಪಾಯಿ ರೇಟ್ ಐತಿ. ಇದ್ರಾಗ ಯಾವ್ದಾದ್ರು ಬೇಕಾದ್ರೆ ನಿಮ್ಮ ಸ್ಕ್ರೀನ್ ಶಾಟ್ ಹೊಡಿರಿ, ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ವಾಟ್ಸಪ್ ಮಾಡಿರಿ, ನಾನು ನಿಮ್ಗೆ ಸಾಡಿ ಕಳಿಸ್ತೇನೆ ರೀ. ಏನು ಮೋಸ ಇರಂಗಿಲ್ಲ ರೀ. ನಮ್ಮ ನಮ್ಮ ನಂಬಿ ನೀವು ಫೋಟೋ ಕಳಿಸ್ಬೋದು ರೀ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ. ಎಲ್ಲರೂ ಯಾವ್ದಾರು ಸಾಡಿ ಬೇಕಂದ್ರೆ ನೀವು ವಾಟ್ಸಪ್ ಮಾಡಿರಿ ನನಗೆ, ನಾನು ನಿಮ್ಗೆ ಸಾಡಿ ಕಳಿಸ್ತೇನೆ ರೀ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ಗೆ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗ್ರಿ ನಮ್ಮ ಚಾನಲ್. ಆದಷ್ಟು ಎಲ್ಲರೂ ನೋಡಾಕ್ತಾರೆ, ಇಲ್ಲ ನಾ ಎಲ್ಲರೂ ಎಲ್ಲ ವ್ಯೂಸ್ ಚಲೋ ಬರಾಕತ್ತಾವು, ಆದ್ರೆ ಯಾರು ಲೈಕ್ ಮಾಡೋದಾರ್ರಿ. ಲೈಕ್ ಮಾಡಿರಿ, ಲೈಕ್ ಮಾಡ್ರೆ ಆದಷ್ಟು ನಮಗೂ ಒಂದು ಸ್ವಲ್ಪ ಚಲೋ ರೀ, ಇದನ್ನ ಆಕತ್ರಿ, ವಿಡಿಯೋ ಮುಂದೆ ಹೋಗ್ತಾವ್ರಿ. ಮತ್ತೊಬ್ರಿಗೆ ಯೂಟ್ಯೂಬ್ ಶೇರ್ ಮಾಡ್ತೈತ್ರಿ ಲೈಕ್ ಮಾಡಿರಿ ನೀವು ನಮ್ಮ ವಿಡಿಯೋ. ಆದಷ್ಟು ಸಬ್ಸ್ಕ್ರೈಬರ್ ಆಗ್ರಿ ನಮಗೆ ಎಲ್ಲರೂ. ನಮಸ್ಕಾರ.